ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಕಳಿಸಿರುವಂತಹ S S L C ಅರ್ಧವಾರ್ಷಿಕ ಪರೀಕ್ಷೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಗಣಿತ ವಿಷಯದಲ್ಲಿ ಬಿಡಿಸ್ತಾ ಹೋಗೋಣ. ಅಂದರೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇದಾಗಿದೆ ನಮ್ಮ ಅರ್ಧವಾರ್ಷಿಕ ಪರೀಕ್ಷೆಗಳಿಗೆ. ಈಗ ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ ನಾವು ಅರ್ಧವಾರ್ಷಿಕ ಪರೀಕ್ಷೆಗಳನ್ನ ಎದುರಿಸಬೇಕಾಗ್ತದೆ. I hope ನೀವೆಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗ್ತಾ ಇದ್ದೀರಾ. ಈ ಪ್ರಶ್ನೆ ಪತ್ರಿಕೆ ನಿಮಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ. Because of ಬೋರ್ಡ್ದವರೇ ಕಳಿಸಿರುವಂಥ ಪ್ರಶ್ನೆ ಪತ್ರಿಕೆ almost near to the main examination, ಅಂದ್ರೆ ಮೇನಾಗಿ ಅವ್ರು ನಡೆಸುವಂಥ ಮಧ್ಯವಾರ್ಷಿಕ ಪರೀಕ್ಷೆಗೆ ಭಾಳ ನಿಯರ್ ಆಗಿರ್ತದೆ. ನೀವೆಲ್ಲರೂ ಇದನ್ನು ಕಾನ್ಸಂಟ್ರೇಷನ್ಲಿ ಕ್ಲಾಸನ್ನು ಕೇಳಿರಿ. ನಾವು ತ್ರೀ ಸಿಕ್ಸ್ಟಿ ಆ್ಯಂಗಲಲ್ಲಿ ಇದನ್ನು ಪೂರ್ತಿಯಾಗಿ ಡಿಸ್ಲೇ ವಿಶ್ಲೇಷಣೆಯನ್ನು ಮಾಡ್ತೀನಿ, ಡಿಸ್ಕಷನನ್ನು ಮಾಡ್ತೀನಿ. ಆದಷ್ಟು ಸಾಧ್ಯವಾದರೆ ನೋಟ್ಸ್ ಮಾಡಿಟ್ಕೊಳ್ಳಿ ಅಥವಾ ನೀವು ಈ ಕ್ಲಾಸನ್ನು ಕೇಳ್ತಾ ಹೋಗಿ. ಹಾಗಾದರೆ ಕ್ಲಾಸನ್ನು ಆರಂಭಿಸೋಣ. ಫಸ್ಟ್ ಪ್ರಥಮ ಕ್ವಶನನ್ನು ನೋಡೋಣ. ಅಂದರೆ ಎಮ್ ಸಿ ಕ್ಯೂಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ತ್ರೀ ಕಾಮ ಫೋರ್ ನಿರ್ದೇಶಾಂಕವು ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಎಕ್ಸ್ ಅಕ್ಷದಿಂದ ಅಂತ ಕೇಳಿದ್ದಾರೆ ಅಂದರೆ ನೀವು ವೈನ ನಿರ್ದೇಶಾಂಕವನ್ನು ಗಮನಿಸಬೇಕು. ಉತ್ತರ ನಾಲ್ಕು ಮಾನಗಳು. ಓಕೆ, ವಾಯ್ ಅಕ್ಷದಿಂದ ಕೇಳಿದಂದ್ರೆ ಎಕ್ಸ್ ಅಕ್ಷ ಎಕ್ಸ್ ನಿರ್ದೇಶಾಂಕವನ್ನು ಗಮನಿಸಬೇಕು. ಓಕೆ, ಈ ಪ್ರಶ್ನೆಗೆ ಉತ್ತರ ನಾಲ್ಕು ಮಾನಗಳು. ಇದು ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರುವಂಥ ಒಂದು ಪ್ರಶ್ನೆಯಾಗಿದೆ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಮೂರು ಮತ್ತು ಐದರ ಮಹತ್ತಮ ಸಾಮಾನ್ಯ ಅಪವರ್ತನ ಅಂದರೆ ಮಸ ಎಷ್ಟು ಅಂತ ಕೇಳಿದರೆ, ಈ ಪ್ರಶ್ನೆ ವಾಸ್ತವ ಸಂಖ್ಯೆಗಳು ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆಯಾಗಿದೆ. ಮೂರು ಮತ್ತು ಐದರ ಸಾಮಾನ್ಯ ಅಪವರ್ತನ ಯಾವಾಗಲೂ ಒಂದಾಗಿರ್ತದೆ. ಅಂದರೆ ಇವೆರಡೂ ಯಾವುದೇ ಒಂದನ್ನು ಹೊರತುಪಡಿಸಿ ಯಾವ ಮಗ್ಗಿ ಒಳಗೂ ಬರೋಂಗಿಲ್ಲ. ಹಾಗಾಗಿ ಒಂದು ಅನ್ನೋದು ಇದರ ಮಸ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್, ಸಮಾಂತರ ಶ್ರೇಣಿ ಪಾಠಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ, ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರಶ್ನೆ. Two comma x comma twenty six ಈ ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ನ ಬೆಲೆ ಏನು ಅಂತ ಕೇಳಿದ್ದಾನೆ. ನಾವು ಇದನ್ನು ಎರಡು ರೀತಿಯಲ್ಲಿ ಬಿಡಿಸ್ಬೋದು. ಒಂದು ಆಪ್ಷನ್ ಥ್ರೂ ಹೋಗ್ಬೋದು, ಆಪ್ಷನ್ ನೋಡ್ತಾನೆ ಬಿಡಿಸ್ಬಿಡ್ಬೋದು. ಅಥವಾ ಆಪ್ಷನ್ ಇರಲಿಲ್ಲ, ಇದು ಒಂದು ಮಾರ್ಕ್ಸಿಗೆ ಏನಾದರೂ ಕ್ವಶನ್ ಕೇಳಿದಂದ್ರೆ ಹೆಂಗೆ ಬಿಡಿಸ್ಬೇಕು ಅನ್ನೋದನ್ನು ಹೇಳ್ತಾನೆ ನೋಡ್ರಿ. ಟೂ ಅನ್ನೋದು ಒಂದೇ ಪದ ಆಗಿರ್ತದೆ. It means a is equal to two. Twenty ಸಿಕ್ಸನ್ನು hint ಕೊಟ್ಟಿದ್ದಾನು, that is the third term, ಅಂದರೆ ಮೂರನೇ ಟರ್ಮ್ ಆಗಿರ್ತದೆ. It means ಮೂರನೇ ಟರ್ಮನ್ನು ಹೆಂಗೆ ಬರಿಬೋದು ನಾವು? A plus two d is equal to twenty six. Okay, ನಮಗೆ ಎ ಗೊತ್ತದ, ಎ ಎಷ್ಟದ? Two plus two d is equal to twenty six. It means ಈ ಟೂ ಅನ್ನು ಆಚೆ ಕಡೆ ಕಳಿಸಿದ್ರೆ ಇದೇನಾಗ್ತದೆ ಅಂದ್ರೆ two d is equal to twenty six minus two, that is twenty four. ಎರಡು ಒಂದಲೇ ಎರಡು ಹನ್ನೆರಡಲೆ, ಅಂದ್ರೆ ಡಿ is equal to ಹನ್ನೆರಡು, ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಹನ್ನೆರಡು. This is not answer. ಈಗ ನಮಗೆ ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಈ ಸಾಮಾನ್ಯ ವ್ಯತ್ಯಾಸವನ್ನು ಮೊದಲನೇ ಪದದೊಂದಿಗೆ ಕೂಡಿಸಿದು ಅಂದ್ರೆ ಎರಡನೇ ಪದ ಸಿಗ್ತದೆ. It means ಹನ್ನೆರಡಕ್ಕೆ ಎರಡನ್ನು ಆ್ಯಡ್ ಮಾಡಿದ್ವು ಅಂದ್ರೆ it means ಹನ್ನೆರಡು ಎರಡು ಹದಿನಾಲ್ಕು, ಹದಿನಾಲ್ಕು ಅನ್ನೋದು ನಮ್ಮ ಎರಡನೇ ಪದ, ಅಂದರೆ ಎಕ್ಸ್ನ ವ್ಯಾಲ್ಯೂ ಎಕ್ಸ್ ಹದಿನಾಲ್ಕು. ಈಗ ನೀವು ರೀಚೆಕ್ ಕೂಡ ಮಾಡ್ಬೋದು. ಹೆಂಗೆ ರೀಚೆಕ್ ಮಾಡ್ಬೋದು ಅಂದ್ರೆ ಹದಿನಾಲ್ಕರಾಗ ಎರಡು ಕಳೆದ್ರೆ ಹನ್ನೆರಡು, ಇಪ್ಪತ್ತಾರಾಗ ಹದಿನಾಲ್ಕು ಕಳೆದ್ರೆ ಹನ್ನೆರಡು, ಸಾಮಾನ್ಯ ವ್ಯತ್ಯಾಸ ಸೇಮ್ ಆಗ್ತದೆ. ಸಮಾಂತರ ಶ್ರೇಣಿ ಅಂತ ಕರೆಸ್ಕೋಬೇಕಂದ್ರೆ ಸಾಮಾನ್ಯ ವ್ಯತ್ಯಾಸ ಸೇಮ್ ಇರಬೇಕು. ಹಾಗಾಗಿ option B is right answer. Okay, then go to the next question, fourth question. P of x is equal to x square minus seven x plus twelve ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವೇನು ಅಂತ ಕೇಳಿದ್ದಾರೆ. ಶೂನ್ಯತೆಗಳ ಮೊತ್ತ ಮಾಡುವಾಗ ನಾವು ಡೈರೆಕ್ಟ್ ಮಾಡಬಹುದು. ಶೂನ್ಯತೆಗಳನ್ನ ಪೂರ್ತಿ ಕಂಡು ಹಿಡಿದು ಆಮೇಲೆ ಅವ್ನು ಕೂಡಿಸೋದ್ರಾಗ ಯಾವುದೇ ಅರ್ಥ ಇಲ್ಲ. ಅದು ಎರಡು ಮಾರ್ಕ್ಸಿಗೆ ಬಂದ್ರೆ ಹಂಗೆ ಮಾಡಬೇಕು. ಬಟ್ ಇಲ್ಲಿ ಒಂದು ಮಾರ್ಕ್ಸಿಗೆ ಕೇಳಿದ್ರ ಕಾರಣ ಶೂನ್ಯತೆಗಳ ಮೊತ್ತದ ಫಾರ್ಮುಲಾ ಏನು? Alpha plus beta is equal to minus b by a. ಈ ಮೈನಸ್ ಬಿ ಬೈ ಎ ತುಂಬಿಕೊಂಡು ಅಂದ್ರೆ ಮುಗಿದು ಹೋತು. ಬಿ ಎಷ್ಟದ? ಮೈನಸ್ ಸೆವೆನ್ ಅದ. ಸೂತ್ರದಾಗಿರುವಂಥ minus and B A value minus seven divided by ಈ ಪ್ರಶ್ನೆಯಲ್ಲಿ ಎ ಎಷ್ಟದ? ಒಂದದ. ಎ ಮೀನ್ಸ್ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದದ. ಹಾಗಾಗಿ ಒಂದನ್ನು ಕನ್ಸಿಡರ್ ಮಾಡಬಾರ್ದು ಛೇದವನ್ನು. ಅಂಶವನ್ನು ನೋಡ್ರಿ, minus into minus plus, answer is plus seven. That answer is plus seven. Okay, ಅವ್ರ ಆಪ್ಷನ್ನ ಕೊಟ್ಟಿಲ್ಲ, ಇದು ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಯಾವಾಗಲೂ ಪ್ಲಸ್ ಸೆವೆನ್ ಆಗಿರ್ತದೆ. Okay, then go to the next question. ಐದನೇ ಪ್ರಶ್ನೆಯನ್ನು ಗಮನಿಸ್ರಿ. Two x plus three y minus nine is equal to zero and four x plus six y minus eighteen is equal to zero. ಈ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಯು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ವಿಧಾನಗಳಿಂದ ಮಾಡ್ಬೋದು, ಬಟ್ ನಾವು A one by A two ಫಾರ್ಮೇಷನನ್ನು ಹಚ್ಕೊಂಡು ಈಸಿಯಾಗಿ ಇದರ ಆನ್ಸರನ್ನು ನಾವು ತೆಗೆದುಕೊಳ್ಬೋದು. Okay, A one by A two, B one by B two ಮತ್ತು C one by C two ಅನ್ನು ನಾನು ಬರೆದುಕೊಳ್ತೀನಿ. ಯಾವ ರೀತಿ ಬರೆದುಕೊಳ್ತೀನಿ ಗಮನಿಸ್ರಿ. ಇಲ್ಲಿ ಎ ಒನ್ ಟು ಆಗಿರ್ತದೆ, ಈಚೆ ಕಡೆ ಇಕ್ವೇಷನಲ್ಲಿ ಎ ಟು is four, ಈಚೆ ಕಡೆ ಬಿ ಒನ್ ತ್ರೀ, ಈಚೆ ಕಡೆ ಸಿಕ್ಸ್ ಆ್ಯಂಡ್ ಈಚೆ ಕಡೆ ಸಿ ಒನ್ ಮೈನಸ್ ನೈನ್, ಈಚೆ ಕಡೆ ಮೈನಸ್ ಏಯ್ಟೀನ್. ಓಕೆ, ಹಾಗಾದರೆ ಎರಡು ಒಂದಲೇ ಎರಡು ಎರಡಲೇ ಮೂರು ಒಂದಲೇ ಮೂರು ಎರಡಲೇ ಒಂಬತ್ತು ಒಂದಲೇ ಒಂಬತ್ತು ಎರಡಲೇ. ಹಾಗಾದರೆ ಇವು ಪರಸ್ಪರ ಈಕ್ವಲ್ ಆಗಿದಾವೆ. It means A one divided by A two is equal to B one divided by B two is equal to C one divided by C two. ಹಾಗಾದರೆ ಇವು ಐಕ್ಯಗೊಳ್ಳುವ ರೇಖೆಗಳಾಗಿರ್ತವೆ. ಪ್ರತಿನಿಧಿಸುವಂಥ ರೇಖೆಗಳು ಎಂಥ ರೇಖೆಗಳು? ಐಕ್ಯಗೊಳ್ಳುವ ರೇಖೆಗಳು. ಓಕೆ, ಐಕ್ಯಗೊಳ್ಳುವ ರೇಖೆಗಳು. Go to the next question. ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳಿದ್ದಾರೆ. ಫಸ್ಟ್ ಆಪ್ಷನ್ ಎ ತೆಗೆದು ಬಿಡ್ರಿ, ಯಾಕಂದ್ರೆ ಅದು ಬಹುಪದೋಕ್ತಿ ಸಮೀಕರಣ ಅಂದರೆ ಈಕ್ವಲ್ ಚಿಹ್ನೆನೇ ಇಲ್ಲ, ಸಮೀಕರಣ ಆಗಕ್ಕೆ ಸಾಧ್ಯನೂ ಇಲ್ಲ. ಇನ್ನು ಎರಡನೇ ಆಪ್ಷನನ್ನು ನೋಡ್ರಿ, ಇದೊಂದು ರೇಖಾತ್ಮಕ ಸಮೀಕರಣ ಆಗಿರ್ತದೆ, because of square ಇಲ್ಲ. ವರ್ಗ ಸಮೀಕರಣ ಅಂದ್ರೆ ಸ್ಕ್ವೇರ್ ಇರಬೇಕು, ಇಲ್ಲದ ನೋಡ್ರಿ. Option C is the right answer. Option D ಅನ್ನು ಗಮನಿಸ್ರಿ, ಇದೊಂದು ಘನ ಸಮೀಕರಣ ಆಗಿರ್ತದೆ, because of ಗ ಡಿಗ್ರಿ ಮೂರು ಅದ, ಇಲ್ಲಿ ಡಿಗ್ರಿ ಎರಡು ಅದ. ಹಾಗಾಗಿ ಆಪ್ಷನ್ ಸಿ ಒಂದು ವರ್ಗ ಸಮೀಕರಣ.
ಇನ್ನು ನೆಕ್ಸ್ಟ್ ಸೆವೆಂತ್ ಕ್ವಶನನ್ನು ನೋಡ್ರಿ. ತ್ರಿಭುಜ ಎ ಬಿ ಸಿಯಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ, ಅಂದರೆ ಎ ಬಿ ಸಿ ತ್ರಿಭುಜವನ್ನು ತೆಗೆದುಕೊಳ್ಳೋಣ. ಎ ಬಿ ಸಿ ಇದಕ್ಕೆ ಸಮಾಂತರ ಎಕ್ಸ್ ವೈ ಅನ್ನು ಹಾಕೋಣ. ಓಕೆ, ಹಾಕಿದಾಗ ಸರಿಯಾದ ಸಂಬಂಧ ಏನು ಥೇಲ್ಸ್ನ ಪ್ರಮೇಯದ ಪ್ರಕಾರ? ಇಲ್ಲಿ ಥೇಲ್ಸ್ನ ಪ್ರಮೇಯದ ಪ್ರಕಾರ ಏನಾಗ್ತದೆ ಅಂದರೆ A X divided by X B ಅಥವಾ ಬಿ ಎಕ್ಸ್ ಎಲ್ಲಿದೆ ಅಂದರೆ A X divided by A B ಇದಾಗಂಗಿಲ್ಲ, A C divided by A Y ಅಂದರೆ ಇದು ಇದನ್ನು ತಪ್ಪು ಕೊಟ್ಟದಾನ, ಅಂದ್ರೆ ರಿಲೇಷನನ್ನು ತಪ್ಪು ಕೊಟ್ಟದಾನ. ಇನ್ನು ಆಪ್ಷನ್ ಬಿ ಅನ್ನು ನೋಡ್ರಿ, A X divided by B X, A X divided by B X, okay. A Y divided by C Y, A Y divided by C Y, okay. Option B is the right answer according to the Thales theorem. Thales theorem ಏನು ಹೇಳ್ತದೆ? ಒಂದು ತ್ರಿಭುಜದಲ್ಲಿ ಯಾವುದೇ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಆ ಥೇರಮ್ನ ಪ್ರಕಾರ ಇದು ಸರಿಯಾದ ಉತ್ತರ ಆಗಿರ್ತದೆ. ಓಕೆ, ಹಾಗಾದರೆ ಎಂಟನೇ ಪ್ರಶ್ನೆಯನ್ನು ನೋಡೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಅಂದರೆ A N is equal to four N plus five ಆದಾಗ ಐದನೇ ಪದ ಏನು ಅಂತ ಕೇಳಿದಾನೆ. ಏನಿಲ್ಲ, ವೆರಿ ಈಸಿಯೆಸ್ಟ್ ಆಗಿರುವಂಥ ಆನ್ಸರನ್ನು ನಾವಿಲ್ಲಿ ಪಡಿಬಹುದು. That is N ಇದ್ದಲ್ಲಿ ಫೈವ್ ಹೆಚ್ಚು ಬಿಡ್ರಿ, ನಾಲ್ಕೈದು ಇಪ್ಪತ್ತ, ಇಪ್ಪತ್ತಕ್ಕೆ ಐದು ಕೂಡಿಸಿದ್ರೆ ಇಪ್ಪತ್ತೈದು, ಟ್ವೆಂಟಿ ಫೈವ್ ಅನ್ನೋದು ಸರಿಯಾದ ಉತ್ತರ. ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ ಎಮ್ ಸಿ ಕ್ಯೂ ಪ್ರಶ್ನೆ ಮಾದರಿಯ ಪ್ರಶ್ನೆಗಳು. ಎಂಟು ಪ್ರಶ್ನೆಗಳಿಗೆ ನಿಮ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಯಾವ್ಯಾವ ಪಾಠದಿಂದ ಬಂದಾವ ಅನ್ನೋದನ್ನು ನಾನು ಡಿಸ್ಕಷನ್ ಮಾಡಿದ್ದೀನಿ. ಇನ್ನೊಮ್ಮೆ ನೋಡ ನೋಡ್ತಾ ಹೋದ್ರೆ ಒಂದನೇ ಪ್ರಶ್ನೆ ನಿರ್ದೇಶಾಂಕ ರೇಖಾಗಣಿತದಿಂದ ಬಂದದ, ಎರಡನೇ ಪ್ರಶ್ನೆ ವಾಸ್ತವ ಸಂಖ್ಯೆಗಳು, ಮೂರನೇ ಪ್ರಶ್ನೆ ಸಮಾಂತರ ಶ್ರೇಣಿಗಳು ಹಾಗೂ ನಾಲ್ಕನೇ ಪ್ರಶ್ನೆ ಬಹುಪದೋಕ್ತಿ ಪಾಠದಿಂದ, ಐದನೇ ಪ್ರಶ್ನೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಪಾಠದಿಂದ, ಆರನೇ ಪ್ರಶ್ನೆ ವರ್ಗ ಸಮೀಕರಣ ಪಾಠದಿಂದ, ಇನ್ನು ಏಳನೇ ಪ್ರಶ್ನೆ ತ್ರಿಭುಜಗಳು ಪಾಠದಿಂದ, ಎಂಟನೇ ಪ್ರಶ್ನೆ ಸಮಾಂತರ ಶ್ರೇಣಿ ಪಾಠದಿಂದ. ಓಕೆ, ಹಾಗಾದರೆ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ಡಿಸ್ಕಷನ್ ಮಾಡ್ತಾ ಹೋಗೋಣ. ಒಂದು ಅಂಕದ ಪ್ರಶ್ನೆಗಳನ್ನ ನೋಡಿ. ಒಂಬತ್ತನೇ ಪ್ರಶ್ನೆಯನ್ನು ನೋಡ್ತಾ ಹೋದರೆ ಫೈವ್ ಸ್ಕ್ವೇರ್ ಇಂಟು ಟೂ ಮತ್ತು two raise to five into five ಇದರ ಮಸಾವನ್ನು ಬರೆಯಿರಿ ಅಂದನು. ಇದು ವಾಸ್ತವ ಸಂಖ್ಯೆಗಳಲ್ಲಿ ಇರುವಂತಹ ಒಂದು ಪಾಠ. ಫಸ್ಟ್ ಇದರೊಳಗಿರುವಂಥ ಕಾಮನ್ ಅಂದರೆ ಇದರೊಳಗೆ ಇದರೊಳಗೆ ಇರುವಂಥ ಕಾಮನ್ ಫ್ಯಾಕ್ಟ್ರನ್ನು ತೆಗೆಯೋಣ. ಫೈವ್ ಅದ, ಇನ್ನು ಇಲ್ಲಿ ಟೂ ಅದ, ಇಲ್ಲಿ ಟೂ ರೆಸ್ ಟು ಫೈವ್ ಅದ, ಅಂದರೆ ಟೂ ಅನ್ನು ಕಾಮನ್ ಆಗಿ ತೆಗಿಬೇಕು. Five into two is ten. ಹಾಗಾದರೆ ಇದ್ರ ಪ್ರಶ್ನೆಯ ಉತ್ತರ ಹತ್ತು. ಅಂದರೆ ನಾವೇನು ಮಾಡಬೇಕು, ಎರಡೂ ಕಡೆ ಇರುವಂಥ ಕಾಮನ್ ಫ್ಯಾಕ್ಟ್ರನ್ನು ಹೊರಗೆ ತಗೋಬೇಕು. ಎರಡೂ ಕಡೆ ಐದು ಅದ, ಎರಡೂ ಕಡೆ ಟೂ ಅದ. ಓಕೆ, ಅದನ್ನು ನಾವು ಕಾಮನ್ ಆಗಿ ಹೊರಗೆ ತಗೊಂಡು ಅಂದ್ರೆ ಆನ್ಸರ್ ಸಿಗ್ತದೆ. ಹತ್ತು ಅನ್ನೋದು ಇದರ ಆನ್ಸರ್. ಇನ್ನು ಎರಡನೇ ಪ್ರಶ್ನೆಯನ್ನು ಗಮನಿಸೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ ಇಪ್ಪತ್ತು ಮತ್ತು ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡು. ಮೊದಲ ನಾಲ್ಕು ಪದಗಳ ಮೊತ್ತ ಇಪ್ಪತ್ತು, ಮೊದಲ ಮೂರು ಪದಗಳ ಮೊತ್ತ ಹನ್ನೆರಡು. ಹಾಗಾದರೆ ನಾಲ್ಕನೇ ಪದ ಏನು ಅಂತ ಕೇಳಿದರೆ ಇದೊಂದು ಫಾರ್ಮೇಷನ್ ಬರ್ತದೆ, S N minus S N minus one is equal to A N. ಅಂದ್ರೆ ನಾವು ಲಾಸ್ಟ್ ಟರ್ಮನ್ನು ಕಂಡುಹಿಡಿಬೇಕಂದ್ರೆ ಎಲ್ಲ ಪದಗಳ ಮೊತ್ತದಲ್ಲಿ ಕೊನೆಯ ಪದವನ್ನು ಬಿಟ್ಟು ಉಳಿದ ಪದಗಳ ಮೊತ್ತವನ್ನು ಕಳೆದು ಅಂದ್ರೆ ಕೊನೆಯ ಪದ ಸಿಗ್ತದೆ. ಇಲ್ಲಿ ಡೈರೆಕ್ಟ್ ಕೊಟ್ಟಿದ್ದಾನೆ, ಇಪ್ಪತ್ತರಲ್ಲಿ ಹನ್ನೆರಡು ಕಳೀರಿ, ಎಂಟು ಅನ್ನೋದು ಈ ಪ್ರಶ್ನೆಯ ಉತ್ತರ. ಇಪ್ಪತ್ತರಲ್ಲಿ ಹನ್ನೆರಡು ಕಳೆದ್ರೆ ನೀವು ನಾಲ್ಕನೇ ಪದ ಅಂದರೆ ಕೊನೆಯ ಪದ ಸಿಗ್ತದೆ. That answer is eight.
ಓಕೆ, ಇನ್ನು ನೆಕ್ಸ್ಟ್ ಕ್ವಶನನ್ನು ಗಮನಿಸೋಣ. X plus y is equal to eight ಸಮೀಕರಣದಲ್ಲಿ x is equal to three, ಹಾಗಾದರೆ ವೈನ ಬೆಲೆಯನ್ನು ಕಂಡುಹಿಡಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಎಕ್ಸ್ ಇದ್ದಲ್ಲಿ ತ್ರೀಯನ್ನು ತುಂಬ್ರಿ, ಪ್ಲಸ್ ತ್ರೀಯನ್ನು ಆಚೆ ಕಡೆ ಕಳಿಸಿದ್ರೆ minus three, y is equal to five. Easy ಆಗಿರುವಂಥ ಪ್ರಶ್ನೆ. ವೈನ ಬೆಲೆ ಐದಾಗಿರ್ತದೆ. ಇನ್ನು ಹನ್ನೆರಡನೇ ಪ್ರಶ್ನೆಯನ್ನು ಗಮನಿಸ್ರಿ. P x is equal to x square into bracket x plus two plus one ಈ ಬಹುಪದೋಕ್ತಿಯ ಗರಿಷ್ಠ ಘಾತ ಬರೆಯಿರಿ. ನೀವು ನೋಡಿದ ಕೂಡ ಘಾತ ಸಂಖ್ಯೆಯನ್ನು ಕನ್ಸಿಡರ್ ಮಾಡಬಾರ್ದು. ಫಸ್ಟ್ ಅದನ್ನು ಇಕ್ವೇಷನನ್ನು ಫಸ್ಟ್ ಸಾಲ್ವ್ ಮಾಡ್ಕೋಬೇಕು. X square into x x cube plus x square into two two x square plus one as it is one. ಇದೊಂದು ಘನ ಬಹುಪದೋಕ್ತಿಯಾಗಿರೋದ್ರಿಂದ ಗರಿಷ್ಠ ಘಾತ ಎಷ್ಟಾಗಿರ್ತದೆ? ಮೂರಾಗಿರ್ತದೆ. ಈ ಪ್ರಶ್ನೆಗೆ ಉತ್ತರ ಮೂರು. ಇನ್ನು ನೆಕ್ಸ್ಟ್ ಕ್ವಶನ್ ಹದಿಮೂರನೇ ಪ್ರಶ್ನೆ. ಟೂ ಕಾಮ ತ್ರೀ ಮತ್ತು ಫೋರ್ ಕಾಮ ತ್ರೀ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂದನು. ಮಧ್ಯಬಿಂದುವಿನ ಸೂತ್ರ ಅದ x one plus x two divided by two comma y one plus y two divided by two. ಈ ಪ್ರಶ್ನೆಯಲ್ಲಿ ಇದು ಎಕ್ಸ್ ಒನ್, ಇದು ಎಕ್ಸ್ ಟು, ಇದು ವೈ ಒನ್, ಇದು ವೈ ಟು. ಹಾಗಾಗಿ ನಾವು ಹೆಂಗೆ ಮಾಡ್ಬೋದು ಅಂದ್ರೆ two plus four divided by two, two plus four ಅಂದ್ರೆ six by two comma three plus three ಇದು also six by two. Cancellation ಮಾಡಿದಂದರೆ ಎರಡು ಒಂದಲೇ ಎರಡು ಮೂರಲೆ ಎರಡು ಒಂದಲೇ ಎರಡು ಮೂರಲೆ. Answer is three comma three. ಈ ಪ್ರಶ್ನೆಯ ಉತ್ತರ ತ್ರೀ ಕಾಮ ತ್ರೀ. ಇನ್ನು ಹದಿನಾಲ್ಕನೇ ಪ್ರಶ್ನೆಯನ್ನು ಗಮನಿಸೋದಾದರೆ ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಓಕೆ, ಎಕ್ಸ್ ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ. ಇಲ್ಲಿ ನಾವೇನಂತ ಬರೀಬಹುದು ಅಂದರೆ a one x plus b one y plus c one is equal to zero and a two x plus b two y plus c two is equal to zero. Okay, ಇದು ಒಂದು ಜೊತೆ ರೇಖಾತ್ಮಕ ಸಮೀಕರಣ ಆಗಿರ್ತದೆ ಎಕ್ಸ್ ಮತ್ತು ವೈಯನ್ನು ಒಳಗೊಂಡಿರುವ ಹಾಗೆ. ಇನ್ನು next P x square plus Q x plus R is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. A x square plus B x plus C is equal to zero ವರ್ಗ ಸಮೀಕರಣದ ಫಾರ್ಮೇಷನ್ ಇತ್ತಂದರೆ B square minus four A C ಅನ್ನೋದು ಶೋಧಕ ಆಗಿರ್ತದೆ. ಬಟ್ ಈ ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟಂಗೆ ನಾವಿಲ್ಲಿ ಬಿ ಅಂದರೆ ಕ್ಯೂ ಅನ್ನು ಕನ್ಸಿಡರ್ ಮಾಡಬೇಕು. Q square minus four in this A is P, C is R. This is the answer. Okay, Q square minus four P R ಅನ್ನೋದು ಈ ಪರ್ಟಿಕ್ಯುಲರ್ ಈ ವರ್ಗ ಸಮೀಕರಣಕ್ಕೆ ಸಂಬಂಧಿಸಿದಂಥ ಶೋಧಕ ಆಗಿರ್ತದೆ. ಇನ್ನು last question for one mark. ಚಿತ್ರದಲ್ಲಿ ಎ ಬಿ ಸಿ ಸಮರೂಪಿ ಡಿ ಇ ಎಫ್ ಆದಾಗ ಇ ಎಫ್ನ ಅಳತೆಯನ್ನು ಬರೆಯಿರಿ ಅಂದರು. ಇಲ್ಲಿ ಎರಡು ಸಮರೂಪಿ ಆದಾಗ ನಾವು ಆ, ಸಮ ಅನುರೂಪ ಬಾಹುಗಳನ್ನ ಸಮಾನುಪಾತದಲ್ಲಿ ತಗೋಬೇಕು. ಯಾವ ರೀತಿ ತಗೋತೀನಿ ನೋಡ್ರಿ. A B divided by D E is equal to B C divided by E F. E ಎಫನ್ನು ಕಂಡುಹಿಡಿ ಅಂದನು. ಎ ಬಿ ಕೊಟ್ಟರು, ಡಿ ಇ ಕೊಟ್ಟರು, ಬಿ ಸಿ ಕೊಟ್ಟರು, ನಾವು ಇ ಎಫನ್ನು ಕಂಡುಹಿಡಬೇಕು. ಎ ಬಿ ಎಷ್ಟದ? ತ್ರೀ ಅದ. ಡಿವೈಡೆಡ್ ಬೈ ಡಿ ಇ ಎಷ್ಟದ? Four point five four point five is equal to B C ಎಷ್ಟದ? Four ಅದ. ಡಿವೈಡೆಡ್ ಬೈ ಇ ಎಫನ್ನು ಕಂಡುಹಿಡಿಬೇಕು. This is the concept. Okay, E ಎಫನ್ನು ಈಚೆ ಕಡೆ ಕಳಿಸ್ತೀನಿ, ಈ ಹೋಲ್ ಫ್ಯಾಕ್ಟರ್ಸನ್ನು ಆಚೆ ಕಡೆ ಕಳಿಸ್ತೀನಿ. ವ್ಯುತ್ಕ್ರಮವಾಗಿ ಅಂದರೆ ರೆಸಿಪ್ರೋಕಲ್ ಆಗಿ ಬರ್ತಾವೆ. Then hour equation is ಯಾವ ರೀತಿ ಇಕ್ವೇಷನ್ ಆಗ್ತದೆ ನೋಡ್ರಿ. E F is equal to E F is equal to okay, ನಾನು ಫೋರ್ ಪಾಯಿಂಟ್ ಫೈವ್ ಸಾರಿ ಫೋರನ್ನು ಆಚೆ ಕಡೆ ಕಳಿಸ್ತೀನಿ, ಅಥವಾ ಇ ಎಫನ್ನು ಈಚೆ ಕಡೆ ಕಳಿಸಿದೆ, ಫೋರ್ ಇಲ್ಲೇ ಇರಲಿ. ಆಚೆ ಕಡೆ ಇರುವಂಥ three by four point five ಏನಿತ್ತಲ್ಲ ಈಚೆ ಕಡೆ ಬಂದರೆ ವ್ಯುತ್ಕ್ರಮವಾಗಿ ಬರ್ತಾವೆ. It means four point five divided by three. ಇದನ್ನು ಕಟ್ತಾ ಹೊಡಿ, ಮೂರು ಒಂದಲೇ ಮೂರು ಒಂದಲೇ ಮೂರು, ಒಂದು ಉಳಿತು, ಪಾಯಿಂಟ್ ಮೂರೈದಲೇ ಹದಿನೈದು. It means E F is equal to E F is equal to four into one point five. Four into one point five ಅಂದರೆ ನಾಲ್ಕೈದಲೇ ಇಪ್ಪತ್ತು, ಝೀರೋ ಪಾಯಿಂಟ್ ನಾಲ್ಕು ಒಂದಲೇ ನಾಲ್ಕು, ಎರಡು ಕೈಲ ಐದು ಅಂದರೆ ಆರು. It means E F is equal to six. E F is equal to E F is equal to six centimetre. Okay, ನೀವಿಲ್ಲಿ ಡೈರೆಕ್ಟಾಗಿಯೂ ಮಾಡ್ಬೋದು. ಮೂರರ ಒನ್ ಪಾಯಿಂಟ್ ಫೈರಷ್ಟು ಇದದ, ಮೂರ ಮೂರು three into one point five ಅಂದರೆ ಫೋರ್ ಪಾಯಿಂಟ್ ಫೈವ್. ಹಾಗಾದರೆ ನಾಲ್ಕರ ಒನ್ ಪಾಯಿಂಟ್ ಫೈರಷ್ಟು ಅನುರೂಪ ಬಾಹುವಾದಂಥ ಇ ಎಫ್ ಇರ್ತದೆ. Four into one point five is six. Okay, ಈ ರೀತಿಯಾಗಿ ಕೂಡ ಮಾಡಬಹುದು. ಎಸ್ ವಿದ್ಯಾರ್ಥಿಗಳೇ, ಇಲ್ಲಿ ಮಟ್ಟ ನಾವು ನೋಡಿದ್ದು ನಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಗಣಿತ ಪ್ರಶ್ನೆ ಪತ್ರಿಕೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಇದು ಅತ್ಯಂತ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಪತ್ರಿಕೆ. ಇದ್ರ ಬಗ್ಗೆ ಸ್ಟಡಿ ಮಾಡಿರಿ, ಇನ್ನೊಂದು ಸ್ವಲ್ಪ ಇದನ್ನು ವಿಶ್ಲೇಷಣೆ ಮಾಡಿರಿ. ಮುಂದಿನ ದಿನಮಾನಗಳಲ್ಲಿ ಎರಡು ಮಾರ್ಕ್ಸಿನ ಮೂರು ಮಾರ್ಕ್ಸಿನ ಕ್ವಶನ್ಸ್ಗಳನ್ನು ಕೂಡ ನೋಡ್ಕೋತಾ ಹೋಗೋಣ. ಈಗಂತೂ ಎಮ್ ಸಿ ಕ್ಯೂ ಮತ್ತು ಒಂದು ಮಾರ್ಕ್ಸಿನ ಕ್ವಶನ್ಗಳನ್ನ ನಾನು ಬಿಡಿಸಿದ್ದೇನೆ, ಇದನ್ನೆಲ್ಲವನ್ನೂ ನೋಟ್ ಮಾಡ್ಕೊಳ್ರಿ. ಓಕೆ, ಧನ್ಯವಾದ.